ಓ ಅಣ್ಣ, ಕಾಲ್ ಕಾಲ್ ಕೆಳಗಿಡದನ.
ಏನಾಗತ್ತತೆ?
ಅಲ್ಲಿ ಮೊದಲು ನೋಡ್ಕೋ, ಕಣ್ ತಗದ ತೆಗಿಯದನ್ ಚಸ್ಮಾ ತೆಗತ್ ನೋಡ್ಕೋ ಅದನ್ನ ಹಚ್ಚಿ ಒದ್ಯಾತಿ ಆಗಳಿಂದ.
ಕಿನ್ನರ್ ಲೋನಿ, ಕಿನ್ನರ್ ಅಲ್ವಾ?
ಆ ಕಿನ್ನರ ನಾ ಏನ್ ಕಿನ್ನರಂಗ ಕಾಂತ ನಿನಗ?
ಇದೇನು ಓನರ?
ಕ್ಲೀನರ್ ಅಲ್ರಿ, ಕ್ಲೀನರ್ ಕ್ಲೀನರ್ ಅವ್.
ಹಾ, ಕ್ಲೀನರ್ ಕ್ಲೀನರ್ ನೈಮ ಕ್ಲೀನರ್ ಆರ ಅಲ್ಲಿ ಹಿಂದೆ ನಿಂದ್ರ, ಇಲ್ಲಿ ಮುಂದೆ ನಿಂದ್ರ, ಇಲ್ಲಿ ಸೀಟ್ ಮೇಲೆ ಯಾಕೆ ಕುಂತಿದಿ?
ಓಯ್ ಕಿನ್ನರ ಅಲ್ಲನ, ಈ ಗಾಡಿ ಓನರ್ನ.
ಗಾಡಿ ಓನರ್,
ಹಾ
ಗಾಡಿ ಓನರ್
ಹಾಕೊಳಕ್ ಒಂದ್ ಪ್ಯಾಂಟ್ ಇಲ್ಲ.
ನೋಡದನ್ನ ಹರಕ್ ಪ್ಯಾಂಟ್ ಹಾಕೊಂಬಂದಾನ ಗಾಡಿ ಓನರ್ ಅಂತ.
ಯಾಕ ಇದು ಹರಕ್ ಪ್ಯಾಂಟ್ ಅಲ್ಲಿದ, ಚಲೋ ಪ್ಯಾಂಟ್ ಇದ, ಡಿಸೈನ್ ಮಾಡಿ ಕೆಲ್ಸ ಇದು ಮಾಡಿರ್ತಾರ ಅದನ್ನ, ಫ್ಯಾಷನ್ ಅದ.
ಫ್ಯಾಷನ್ ಹಾಕೊಳಕ್ ಪ್ಯಾಂಟ್ ಇಲ್ಲ ಅಂತ ಹೇಳ, ಇಲ್ಲದ ದಿಮಾಕ್ ಮಾಡಕ್ ಹೋಗ್ಬೇಡ.
ಹಾ ಯಾವ ಲೇವ
ಕಡೆ ಬಜಾರ್ ಒಳಗ ಮಂಗಳವಾರ ಪೇಟ್ಯಾಗ ಮೂವತ್ ರೂಪಾಯಿಕ್ ಮಾರ್ತಾರ.
ತಂದು ಕೊಡುವಂಗ ಒಂದ್ ಎರಡ್ ಡಜನ್ ಅರ್ಬಿ ಇದನ್ ಗಾಡಿ ವರ್ಸಕ್ರ ಬರ್ತಾವ ನನ್ ಕಾಟನ್ ಇದ್ದದ್ದು
ಏ ಅಲ್ಲಿ ಮನ್ಯಾಗ ಒಂದ್ ಮೂರ್ ಪ್ಯಾಂಟ್ ಬಿದ್ದ ತಂದ್ ಕೊಡು ಬಿಡ, ಹಾಕೋಲಿ. ಒಂದ್ ರೂಪಾಯಿ ಕೊಡಕ್ ಹೋಗ್ಬೇಡ, ಪುಕ್ಸೇಟೆ ಪುಕ್ಸೇಟೆ ಕೊಡ್ತಾವ್ ನಿನಗ.
ತಂದ್ರ ಕೊಡ್ ನೋಡ್.
ಏ
ನಮ್ ಕಡೆ ಸಾಕಷ್ಟ ಐತಿ.
ಡ್ರೈವರ ಗಾಡಿ ಸ್ಟಾರ್ಟ್ ಮಾಡು, ಎಷ್ಟೊತ್ತದ ನಮ್ಮ ಮುಂದ ಅರ್ಜೆಂಟ್ ಕೆಲಸ ಅದಾವ.
ಮಾಡಣ ಮಾಡ, ಕಾಲ್ ತೆಗಿವು ಆ ಕಡೆ ಸೈಡ್ ಕುಂದ್ರತ್ತ.
ಏನ್ ಪೂರಾ ಗಾಡಿ ಖಾಲಿನ ಐತ್ ತಗೋ ಅಣ್ಣ, ಎದಕ್ ಮಾಡತ್ತಿ ಅಷ್ಟೊಂದು?
ಡ್ರೈವರ್ ಡ್ರೈವರ್ ಇಲ್ಲೇ ತರಬ, ಇಲ್ಲೇ ತರಬೋ.
ಸೈಡ್
ಆ ಏನು ತೆಗಿ ಬಾಗಲ.
ಏನಿದು
ಹತ್ತು ರೂಪಾಯಿ.
ಇಪ್ಪತ್ತೆರಡು ಲಕ್ಷ ಕೊಟ್ಟು ಗಾಡಿ ಖರ್ಚು ಮಾಡಿದ ಹತ್ತು ರೂಪಾಯಿ ಕೊಡತ್ತೀನಿ.
ನೀ ಇಪ್ಪತ್ತೆರಡು ಲಕ್ಷ ಖರ್ಚು ಮಾಡ್ಕೋ, ಐವತ್ತು ಲಕ್ಷ ಖರ್ಚು ಮಾಡ್ಕೋ, ನನಗೇನಾಗ್ಬೇಕಾಗಿತ್ತು? ಏನ್ ಗಾಡಿ ನನಗ್ ಕೊಡತ್ತಿದ್ದೀರನ?
ಈ ಹತ್ತು ರೂಪಾಯಿ ಕೊಟ್ಟು ಯಾವ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡಲ್ಲ.
ಎಲ್ಲಾರ ಮಾಡ್ಕೋ, ನನಗೇನ್ ಹೇಳ್ತಿದಿ?
ಆಯ್ತಾಯ್ತು
ಖಾಲಿ ಬರಾತಿದ್ದಿ, ಖಾಲಿ ಬರಾತಿದ್ದಿ, ನಮ್ಮನ್ನ ಹತ್ತಿಸ್ಕೊಂಡ್ ಬಂದಿದ್ದಿ, ಅದಕ್ಕೆ ಹತ್ತು ರೂಪಾಯಿ ಕೊಡತ್ತಾವ ಬಸ್ ಚಾರ್ಜ್ ಅಂತ ಹೇಳಿ ಇಟ್ಕೋ ಅಂತೇಳಿ, ಹಂಗ ಹೋಗ್ಬಾರ್ದು ಅಂತೇಳಿ.
ಆಯ್ತು ಆಯ್ತಾಯ್ತಪ್ಪ, ಯಾವ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡ್ಲಿದಾನ ಹೋಗಿ.
ಎಲ್ಲಾರ ಮಾಡ್ಕೋ ಬರ್ನು.
ಏ
ಆಯ್ತಾಯ್ತು ಅಂತ ದಿನ ನೂರ್ ಮಂದಿ ಸಿಗ್ತಾರ ನನಗೆ.
ಬಾಡಿಗೆ ಇದ್ರೆ ಹೇಳ್ತಾವ.
ಹಾ
ಏನ್ ಹೇಳ್ತಿ ಹೋಗಿ ಶಾನ್ಯಾಕಂತಿ ದೊಡ್ಡ ದೊಡ್ಡ ಮಾತ್ ಮಾತಾಡಿದ. ಆ ಪ್ಯಾಂಟ ಈ ಪ್ಯಾಂಟ ಕಡೆ ಬಜಾರು ಅಕ್ಕಾನು ಹಂಗಂದ್ಲ ಇದನ್ನ ಇದು ಮಾಡತ್ತ ಹತ್ತತ್ತು ರೂಪಾಯಿ ಕೊಟ್ಟು ನೀವು
ಪುಕ್ಸೆಟ್ಟೆ ಪುಕ್ಸೆಟ್ಟೆ ಕರ್ಕೊಂಡು ಹೋಗ್ಬೇಕು ನೀವು ನಮ್ಮಂತವ್ರನ್ನ.
ಹೋಗ ಹೋಗ್ ಹೋಗ್ ಹೋಗು, ನಮ್ಮ ಮುಂದೆ ಗಾಡಿ ಅದ ಹೋಗ್.
ಹೋರ್ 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 ಬಾಡಿಗೆ ಅದಾವ ಹೋರ್ ನಮಗೆ ಮುಂದೆ.
ಎಣ್ಣ, ಇಂತ ಗಾಡಿ ಖರೀದಿ ಮಾಡ್ಬೋದ್ ನಾವ್.
ಹಾ
ಹಾ ಹತ್ತು ರೂಪಾಯಿದಾಗ ಗಾಡಿ ಖರೀದಿ ಮಾಡ್ಕೋಬೇಕ್ರಿ ಹೋಗಿ.
ಗೊತ್ತಾತಲ್ಲ ಹತ್ತು ರೂಪಾಯಿದಾಗ ಎಷ್ಟ್ ಕಿಮ್ಮತ್ ಇದೆ ಅಂತ. ಇಳಿ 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 ಹೇಳ್ತಾನೆ.
ತನಗ ಹೋಗ ಏನ್ ಮಾಡ್ತಿದಿ?
ಹೋಗೋ ಮಾರಾಯ ಹೋಗ.
ಹೋಗ,
ಮುಂದಿನ ವಾರ ಮುರುಡೇಶ್ವರ ಹೋಗ್ತೇನ, ಕರಿತೇನ್ ನೋಡ್ ಬಾ.
ಆಯ್ತಕ್ಕ ಆಯ್ತಕ್ಕ.
ಹಾ ಫೋನ್ ಹಚ್ಚ ತಗೋರಿ, ಅಲ್ಲಿ ಬರ್ದ್ರಿ ಬಸ್ ಸ್ಟ್ಯಾಂಡ್ದಾಗ ಇಬ್ರದು ನಿಮ್ ಫೋಟೋ ಗಿಟ್ಟು ಬಂದ್ ಕರ್ಕೊಂಡ್ ಹೋಗ್ತಾವ.
ಇಲ್ಲದ್ದ ಮಾತಾಡಕ್ ಹೋಗ್ಬೇಡ.
ಹೋಗಪ್ಪ ಅಣ್ಣ ನಡೀಲಿ ಹೇಳ್ತಾನೆ.
ಹಾ
ವಿಚಾರ ಸುಡಾಕ್ತಿರ್ತಾರೆ ಇವ್ರ.
ಏನ್ ತಿಳಿ ಯೋಪ ಮಾರ್ಯ, ಹೋಗ್ ಯಾವಾಗ ಬರ್ತಿ ಕಾಣ್ತೀಯೇನಿಲ್ಲ.
ಆಗಲ್ಲ ಹೋಗ್
ಏನಿದು ಸಾಮೂಹಿಕ ಅತ್ಯಾಚಾರ? ಹ್ಮ್ ನಮ್ಮ ಕಾಲದಾಗೂ ಇತ್ತು. ಇಳಕಲ ಸೀರೆ ಉಟ್ಕೋತಿದ್ರು ಹೆಣ್ಮಕ್ಳ, ಮೈ ತುಂಬ ಅರಿವಿ ಹಾಕೋತಿದ್ರು. ಹಿಂಗಾಗಿ ಅವಾಗೆಲ್ಲ ಮಂದಿ ಚಲೋ ಇತ್ತು. ಈಗೆಲ್ಲ ಅರ್ಧಂಬರ್ಧ ಬಟ್ಟೆ ಹಾಕೋತಾರ, ಹಿಂಗಾಕಾವೆಲ್ಲ. ನಮ್ಮ ಕಾಲದಾಗ ಹಿಂಗಿರಾಕ. ಇಂದಿನಿಂದ ಬಿಯರ್ ತುಟ್ಟಿ ತುಟ್ಟಿ ಮಾಡ್ಲಿ ಬಿಡ, ಮತ್ತೇನ್ ಮಾಡಾಕ್ ಬರ್ತೈತಿ? ಎಲ್ಲ ತುಟ್ಟಿ ಆಗೈತಿ, ಮತ್ ಅದಟ್ ಯಾಕೆ ಸವಿ ಸಿಗ್ಬೇಕು?
ಅಜ್ಜ ಅಜ್ಜ ಅಜ್ಜ, ಆರಾಮದಿ ಅಜ್ಜ?
ಆರಾಮದನಂತ ನಾ ಕುಂತನ್ ಒಲೆ, ಎಲ್ಲಿಲ್ಲ ಅಂದ್ರೆ ಏನಾಕೈತಿ ಗೊತ್ತಾಗ್ತದ ನಿನಗ?
ಏನಾಕೈತ?
ಸ್ಮಶಾನ ಸೇರ್ಕೋತಿದ್ದ ಅಷ್ಟ್ ಗೊತ್ತಿಲ್ಲ.
ಹೊತ್ತ ಮೊಳ ಯಾರಲ್ಲೇ ಆಕೆ ನಿಮ್ಮ ಅಕ್ಕ?
ಅಕ್ಕನ ಕಾಣ್ಸತ್ತಾಳ ನಂಗ. ಹ,
ಮತ್ತ ನಿಮ್ಮ ಚಿಗವ್ವ?
ಚಿಗವೂ ಅಲ್ಲ, ಅಕ್ಕನೂ ಅಲ್ಲ, ಲವರ.
ಹಾ, ಲವರ್ ಅದಾಳು ನಿನಗ ಲೋಪರ್ ಹಡ್ಸಿ ಗಂಡ. ಏನು ಅಲೇನೆ ಯಾವ್ರವನೇ
ಹೇಳ್ತಾನೆ ಅಜ್ಜ, ಹೇಳ್ತಾನೆ. ಯಾಕ ನಾ ಗುರ್ತತ್ವಲ್ಲಿಂಗ
ನೀ? ಏನು ಅಲೆ ಗುರ್ತ ಹತ್ತೇನೇನ? ಡಾಕ್ಟರ್ ರಾಜ್ಕುಮಾರ್ ಏನ ಶಿವರಾಜ್ ಕುಮಾರ್ ಏನು ಅಲೇನೆ?
ಅವ್ರೆಲ್ಲ.
ಏನ್ರಿ ನೀವ ವಯಸ್ಸಾಗೈತಿ, ಹೆಂಗ್ ಗುರ್ತ ಹಾಕ್ಬೇಕು? ನೀವ್ ಸ್ವಲ್ಪ ಬಿಡಿಸ್ ಹೇಳಿಲ್ಲ.
ನಾಳೆ ನಿನಗೂ ವಯಸ್ಸಾಗೋದನ ಯವ್ವ.
ಸರೋಜ, ನಿಮ್ ತಂಗಿ ಸರೋಜ ಇಲ್ಲ?
ನಮ್ಮ ತಂಗಿ ಸರೋಜ ಗೊತ್ತಳಲೆ, ನಮ್ ತಂಗಿ ಸರೋಜ ಕೊರ್ರಿ ಕಪ್ಪ ಪಟ್ಟೆವ್.
ಆ ಅಕ್ಕಿ ಗಂಡಿಲ್ಲ?
ಹಾ, ಮಲ್ಲಪ್ಪ
ಆ ಮಲ್ಲಪ್ಪಗೊಬ್ಬಾಕಿ ತಂಗಿ ಇಲ್ಲ?
ನಮ್ ಕಲ್ಲವ್ವ,
ಆ ತಂಗಿಗೆ ಒಬ್ಬ ಮಗ ಇಲ್ಲ?
ನಮ್ಮ ಕಲ್ಲವ್ಗ ಒಬ್ಬಾಕಿ ದೊಡ್ಡ ಮಗಳಿದ್ದಳಲ್ಲಿ ಅಟ್ಟ ನೆನಪ.
ಮಗ ಒಬ್ಬಿದ್ದ,
ಹಾ, ಮಗ ಒಬ್ಬ ಇದ್ದಾಳಲ್ಲಿ. ಹೌದ್ ಹೌದ್.
ಆ ಮಗನ ಹೆಂಡತಿ ಅವಿಲ್ಲ?
ಮಗನ್ ಹೆಂಡತಿ ಅವ್ವ ಅಂದ್ರೆ ಏನಲ್ಲೇ ಏನೇನ ಕನ್ಫ್ಯೂಸ್ ಮಾಡ.
ಮಗನ ಹೆಂಡತಿ ಅವನ ಅಕ್ಕನ ತಂಗಿ ನಾದಿನಿ ಸಸಿನ.
ಸಸಿ ಏನು ಅಲ್ಲೇ, ಏನ ಸಸಿ ಅಂತಿದಿ
ಸಸಿ ಅಲ್ಲ ಅಜ್ಜ, ಸಸಿ ಅಲ್ಲ, ಮಗ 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 ಸಸಿ ಈಕೆ.
ನಾ ನಾರಿ ಸೊಸಿ.
ನೀ? ಸೊಸೆ ನೀ ಮಗ. ಹ, ನನಗ ಏನೋ ಗೊತ್ತಾಗತ್ತಲೆ
ವಯಸ್ಸಾಗ್ಯಾವಲ್ಲ ಅಜ್ಜ, ಹಿಂಗಾಗಿ ಗೊತ್ತಾಗವತ್ತ. ನಾನು ಒಂದ್ ಕಡೆಯಿಂದ ನಿನಗ ಮೊಮ್ಮಗ ಮೊಮ್ಮಗ ಆಗ್ಬೇಕ.
ಮೊಮ್ಮಗ.
ಹಾ,
ಅದ ಮುಂದಿನ ವಾರ ನಮ್ದು ಮ್ಯಾರೇಜ್ ಐತ್ರಿ.
ಹ್ಮ್
ಈ ಒಂದ್ ವಾರ ಎಲ್ಲಿ ಇರೋದಂತ ನಿಮ್ ಮನಿಗ್ ಬಂದೇವ್ರಿ.
ಹೆಂಗಿದ್ರು ನಮ್ಮ ಅಜ್ಜ ಅದಾನಂತ ಇಲ್ಲಿ ಕರ್ಕೊಂಡ್ ಬಂದನ್ನ.
ಯಾ ನಿಮ್ಮ ಅಜ್ಜ ಒಲೆ ಜಾಡಿಸಿ ಒದ್ದ ಬಿಡ್ತಾನ ಬದ್ಮಾಸಲ್ಲಿ ಅವನ. ಯಾರು ಅಲ್ಲೇ ನೀವ? ಹೋಗ್ರಿ ಇಲ್ಲಿಂದ. ಯಾ ಕಲ್ಲವ್ವ ಮಲ್
ಅಜ್ಜಿ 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 ಅಜ್ಜಿ, ಅಜ್ಜಿ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಆಗ್ಬೇಕೀಗ.
ಹೇಳಲ್ಲ.
ಯಾರವ್ರ?
ನಮ್ಮ ಮಗಳೆಲ್ಲ ಮಗಳ ಸೊಸೆಲ್ಲ ಕಲ್ಲವ್ವ ಕಲ್ಲವ್ವ ಮಲ್ಲವ್ವ ಒಂದ್ ಏನೇನೋ ಸ್ಟೋರಿ ಹೇಳತಾನ ಬದಮಾಸ್ ನಮಗೆ.
ಹಾ ಹಾ ನಿಮ್ ತಂಗಿ.
ಕೊರಿ ಕಬ್ಬು ಕೊಟ್ಟಾರಲ್ಲ ಸರೋಜ, ಇವ್ರ ತಂಗಿನ.
ನಮ್ಮ ತಂಗಿ
ಹಾ
ಆಕಿ ಗಂಡನ ಅಕ್ಕನ ತಂಗಿ ಮಗನ ಸೊಸಿ ಅವ್ವನ ತಂಗಿ ಮಗನ.
ಏ ಮುದಡೆ, ಏನ್ ಇವನು ಮಾತೇವನು ನಾ ತಿಳಿ ಒಂದು ಅರ್ಥ ಆಗವಲ್ಲು.
ಬಾಲ್ಯ ಎಲೆ ಬಾಲ್ಯ ಎಲೆ ಬದಮಾಸ್ ನೀನು.
ಯಜ್ಜ ಬಡಿಯಾಕ ಹೋಗ್ಬೇಡ.
ಏನ್ ಒಲ್ಲೆ ನಮ್ಮ ಕಲ್ಲವ್ವ ಮಲ್ಲವ್ವ ಒಂದು ಸ್ಟೋರಿ ಹೇಳತ್ತಿ ಬದಮಾಸ್ ನೀನು. ಹಾ,
ಮತ್ ರಿಲೇಷನ್ ಸ್ಟೋರಿ ಹೇಳಬೇಕಲ್ಲ ಯಜ್ಜ.
ಯಾರ ರಿಲೇಷನ್ ಒಲ್ಲೆ ನಮಗ ಕಲ್ಲವ್ವ ಬಾಕಿ ಗೊತ್ತ.
ಆಕಿದ್ ಗೊತ್ತಾ?
ಯಾವ ಹೇಳ್ತೀವಲ್ಲ
ಯಾವ್ರವ್ರ ಯಾವಲ್ಲ ಹಾದಿ ತಪ್ಪಂದ್ರನ
ಹೋಗ ಒಂದಿಗೆದ್ದಾನ ಬದ್ದಮಾಸನ.
ಕಲ್ಲವಲ್ಲ, ಆ ಕಲ್ಲವ್ವ ಆ ಕಲ್ಲವ್ವ ಗಂಡನ ತಂಗಿ ಮಗನ.
ಅಜ್ಜಿ ಹಂಗ್ಯಾಕ್ ಮಾಡತ್ತೀನಿ? ಅಷ್ಟು ನನ್ನ ಬರ್ವತ್ತು
ಏನ್ ಅಜ್ಜಿ ನೀನು?
ನಮ್ಮ ತಿಳಿಯಾಗ ಇಲ್ಲ, ನೆನಪಾನ ಇಲ್ಲ.
ಅಜ್ಜಿ ನಾನು.
ಏ ಬಾಯ್ ಯಾಜೋ ನಿಮ್ಮ ಅಜ್ಜಿ ನಡಿ ಅಂತ ನಿಂದರ ನಮ್ಮ ಮನೆಗೆ ಬಂದ್ಯಾರಿ.
ಅಜ್ಜ ನಿಮ್ ರಿಲೇಷನ್ ಅಪ್ಪ ನಾವು.
ನಮ್ಮ ರಿಲೇಷನ್ ನಮಗ್ ಕಲ್ಲ ಒಟ್ಟ ಗೊತ್ತೈತಿಲ್ಲ.
ಅಜ್ಜ ಕಲ್ಲವ,
ನೀ ಕಲ್ಲ ಗೊತ್ತೈತಿಲ್ಲ, ಕಲ್ಲವನ ಸೊಸಿ ಸೊಸಿ ಅಂತ ಮಗ ಏನೇನೋ ಹೇಳಿ ನಮ್ಮ
ಏ
ಅಜ್ಜ ಕಲ್ಲವ
ತಲೆ ಔಟ್ ಮಾಡತ್ತಲ್ಲ.
ನನಗೂ
ಗೊತ್ತದಲ್ಲ.
ಆ ಕಲ್ಲವ್ಗ ಒಬ್ಬ ತಂಗಿದ್ರು ಗೊತ್ತೈತಿ,
ಕಲ್ಲವ್ವ ತಂಗಿಗೆ ನಾ ಲೈನ್ ಹೊಡೆದಿನ ಹೇಳದ್ದೆ.
ಆ ಕಡೆ ರಿಲೇಷನ್ ಅಪ್ಪ.
ಗಪ್ಪಲೆ ನಮ್ಮ ಮುದಿಕೆ ಗೊತ್ತಾದ್ರ ಚಪ್ಪಾಲ್ ತಗೋತಾಳ.
ಈಗರ ಗೊತ್ತಾತಿ ಯಾರು ಅನ್ನೋದು.
ಗೊತ್ತ ಏನೇನೋ ಹೇಳ್ತಾನ ಬೇಡ ನಿನ್ನ ಸುಮ್ಮನಿಂದ್ರ ನೀನ ಬೈ
ಏನಂತ ಅಜ್ಜಿ ನೀವ್ ಹೇಳೋದ್ ನೋಡ್ಬೇಕತ್ತಿರ ನಮ್ ಸಂಬಂಧಿಕರ ಇರ್ಬೇಕು. ಮತ್ ಅಡಿ ಹೋಗಾರು ಹೆಂಗ್ ಬಂದ್ ಮಾತಾಡ್ಯಾರ ನಮ್ಮಲ್ಲಿ. ಇನ್ನೂ ಕಾಳ ಹರಿತೈತೆ ಒಟ್ಟ ನಮ್ ರಗತ್ ಸಂಬಂಧ ಇರ್ಬೇಕನ್ನ ನನಗ ಅನ್ಸಾತತೆ.
ನೋಡ ನಮ್ಮ ಅಜ್ಜಿ ನೋಡ, ನಮ್ಮನ್ ಗುರ್ತಾ ಹಿಡಿಯಲ್ಲ, ನಿನಗ್ ಗುರ್ತಾಗತ್ತೆ ಅಜ್ಜ.
ಅಲ್ಲ ನೋಡ
ಅಜ್ಜಿ ನೀವಿಬ್ರ ಇರ್ತೀರಿ ಅಂತ ಬಂದೇವ್ ನಾವ್ ಎಂಟ್ ದಿನ ಇರಾಕ. ನಾ ಎಲ್ಲಾ ಕೆಲ್ಸ ಮಾಡ್ತೇನ ಅಜ್ಜಿ, ಬಾಂಡಿ ಬೆಳಗ್ತೇನ್, ಬಟ್ಟೆ ತೊಳಿತೇನಿ,
ಬಾಂಡಿ ತಿಕ್ತಾಳು, ಕಸ ಹೊಡಿತಾಳು, ಬಿರಿಯಾನಿ ಮಾಡ್ತಾಳು,
ಹೌದು,
ಚಲೋ ಚಲೋ ಅಡ್ಗಿ ಬೇರೆ ಮಾಡ್ತೇನಿ, ಎಲ್ಲಾ
ನನಗೂ ತಗದ್ ನಿಗುಲ್ಲ ಇರ್ವಾಲ್ದೆ.
ಇದು ಆತು.
ಕೊಳಸ ಹೋಗ್ತೇನಿ,
ನೀನು ನನ್ನ ಜನ ಬರ್ದಾಡಕತ್ತಬೇಕು, ನಮ್ ರಗತ್ ಸಂಬಂಧ ಇರ್ಬೇಕಂತ ನನಗೂ ಅನ್ಸಾತತೆ. ಆದ್ರ ಆಗೋಲ್ ಇರ್ವಾಲ್ರಿ ಬಿಡ, ಒಂದ್ ನಾಲ್ಕು ಜನ ಎದ್ದು ಹೊಕ್ಕಾರ ಮತ್ತ.
ಅಂದ್ರೇನೊಲೆ ನಮ್ಮ ಮನ್ಯಾಗ ಉಳ್ದ ಬಿಡವ್ರ ನೀವಿಬ್ರು ಗಂಡ ಹೆಂಡತಿ.
ಎಲ್ಲಾ ಕ್ಲೀನ್ ಮಾಡೇ ಹೋಗ್ತೇವ್ರಿ.
ಆ
ಏನ್ ಕ್ಲೀನ್ ಮಾಡ್ತೀರಲ್ಲ
ಕಸ ಕಸ ಅದು ಹೊಡಿದು, ಧೂಳ ತೆಗಿದು, ಬಾಂಡಿ ತಿಕ್ಕುದು, ಕ್ಲೀನ್ ಮಾಡ್ತಾವ ಅಂತ ಹೇಳ.
ಹಿಂಗ ಹೇಳಲೆ.
ನನಗೂ ನಿಗುಲ್ಲ ತಗದ ಅದ್ರ ಗಸಿಂದಾಗೆ ಇದ್ರ ಒಂದ್ ಎರಡ್ ದಿನ ಎರಡ್ ದಿನ ನಾನು ಆರಾಮ್ ತಗೋದು ಕುಂಡ್ರು ಇಲ್ಲೇ
ಇರ್ಲಿ, ಈ ಎಂಟು ದಿನ ಇರ್ತೇರಿಲ್ಲೊಲೆ ಇರ್ಲಿ, ಇದು ನಿಮ್ಮದ ಮನಿ ಅಂತ ತಿಳ್ಕೊರಿ.
ಇರ್ರಿ ಇರ್ರಿ. ಹಾ ಏ ನಾನ್ ನಾನು ಕೊಳ್ಳಲ್ಲ ನಮ್ದಾಗತ್ತ.
ಆಯ್ತು ಇರ್ರಿ ನೀವು. ಆ ನಮ್ಮ ಕಳ್ಳ ಅಂತ ಬಂದಿಲ್ಲೊಲೆ ನನ್ನ ಮೊಮ್ಮಗನೇ ಬಾಲ್ಯ ಬಾ ನಡಿ.
ಹಾ ರೀ, ಇರ್ತವ. ಹಾ ಹಾ ಬಾ ಬಾ ಬರ್ರಿ ಹೋಗೋಣ.
ಏನ್ ಹೊಡ್ಕಾಕತ್ತಿ ಒಲೆ ಅಲ್ಯ?
ಏನಿಲ್ಲ ಅಜ್ಜ, ಏನು ಹುಡ್ಕಾತಿಲ್ಲ. ಥಂಡಿ ಬಾಳ್ ಹತ್ತತಿತ್ತಲ್ಲ, ನೀ ಹಾಕೊಂಡಿಲ್ಲ ಮಂಕಿ ಕ್ಯಾಪ, ಇಂಥದ್ ಏನಾರ ಐತಿದೋ ಅಂತೇಳಿ ಹುಡುಕಾತಿದ್ದೆ.
ಜಾಡಿಸಿ ಒದ್ದ ಬಿಡ್ತಾನ ಮೊಮ್ಮಗನ ನಿನ್ನ. ಏನ್ ಒಲೆ, ಏನ್ ಹೊಡ್ಕಾಕತ್ತಿ ಒಲೆ? ರಾತ್ರಿ ನಾ ಸೊಮ್ಮ ಇಲ್ಲಿ ಮಕ್ಕೊಂಡಾಗ್ನಿ
ಏನಿಲ್ಲಪ್ಪ, ಮಂಕಿ ಕ್ಯಾಪ್ ಮಂಕಿ ಕ್ಯಾಪ್ ಹುಡ್ಕಾತೀನಿ.
ಮಂಕಿ ಕ್ಯಾಪ್ ಅಂತ ಹೇಳಿ ಮಂಗ್ಯಾನ ಹಂಗ ಮಾಡಾಕೈತಿ ಅಂದ್ರೆ ನನ್ನ ಜಾಡಿಸಿ ಆಡಿಸಿ ಒದ್ದ ಕಾಲಾಗಿನ ಮೂಳೆನ ಮುರಿದು ಬಿಡ್ತಾನ ಮೊಮ್ಮಗನ.
ಏ ಇಲ್ಲ ಅಜ್ಜ,
ಏನ್ ಒಲೆ, ಯಾಕೋ ನಿನ್ನ ಮ್ಯಾಲ ಮಗನ ನನಗೊಂದಿಟ್ಟ ಡೌಟ ಬರಾಕತ್ತತೆ.
ಹಂಗೇನಿಲ್ಲಪ್ಪ. ಮೊಮ್ಮಗ ನಿನ್ನ ಮೊಮ್ಮಗನ ನನ್ನ ಮೇಲೆ ಡೌಟ್ ಪಡಕ್ ಹೋಗ್ಬೇಡ. ಮಕ್ಕೋ ಮಕ್ಕೋ
ಸರಳ ಮಕ್ಕೋ ಮಗನ,
ಮಕ್ಕೋ,
ಇಲ್ಲಿಲ್ಲ ಹೆಚ್ಚು ಕಮ್ಮಿ ಜಗದಾಡಕತ್ತಿ ಅಂದ್ರ ಮಗನ ನಿನ್ನ ಏನ್ ಮಾಡ್ತಾನ ಗೊತ್ತಾಯ್ತು. ಎಲ್ಲಿ ನೋಡಲೆ ಮಗನ, ಎಲ್ಲಿ ಹಳೆ ಕಾಲದಾಗ ಎಲ್ಲ ನಾ ಜಿಮ್ ಬಾಡಿ ಬಳಸ್ತಾವಲ್ಲ ಮಗನ. ಈಗ ಒಂಟ ವಯಸ್ಸಾಗೈತೆ ಅಂತೆಲ್ಲ ಕರಿಗೈತಿ ಮಗನ. ಆದ್ರೂ ನಾ ಇದನ್ ಹಿಡದ್ ತಲೆಗ್ ಒಂದ್ ಇಕ್ಕಿನ ಅಂದ್ರ ಮಗನ ಇಲ್ಲ ಸತ್ ಹೊಕ್ಕೆ ನೋಡ ಮಗನ.
ಹಂಗ ನನ್ನ ಮೇಲೆ ಡೌಟ್ ಪಡಾಕ್ ಹೋಗ್ಬೇಡ, ಡೌಟ್ ಪಡಾಕ್ ಹೋಗ್ಬೇಡ. ಮಂಕಿ ಕ್ಯಾಪ್ ಮಂಕಿ ಕ್ಯಾಪ್ ಹುಡ್ಕಾತೀನಿ. ಮಕ್ಕೋ ಅಜ್ಜ, ಮಕ್ಕೋ
ಏನು ಅದೇ ಪದ್ದಮ್ಮ, ಮಲ್ಕೋ ಸರಳ, ನೀ ಮಲ್ಕೋ
ಮಕ್ಕೋ ಮಕ್ಕ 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 ಮಕ್ಕ.
ಮಲ್ಕೋ, ನೀ ಸೊಮ್ಮ ನಂಗ ಮಕ್ಕೋ ಅಂತ ಹೇಳ್ತಿದ್ದೆ. ನಿನ್ನಂತ ಮಂದಿ ಬಾಳ್ ನೋಡಿದ ನೋದೇನ.
ಏ ಮುದುಕ ಎಲ್ಲಿದಾನ ಅಜ್ಜ? ಇಲ್ಲದಾನ.
ಆಕಿನ್ ಪೇಟೆಗ್ ಹೋಗ್ಯಾಳ.
ಪೇಟ್ಯಾಗ ಹೋಗ್ಯಾಳ. ಗಪ್ಪ ಹಂಗಾರ.
ಬೆಳಿಗ್ಗೆ ಎದ್ದ ಪೇಪರ್ ಹಿಡ್ಕೊಂಡು ಕ್ಯಾಸ್ ಬಿಸಲಾಕ್ ಕುಂತ ಓದಿರ ದೊಡ್ಡ ಆರಾಮ್ ಇರ್ತೈತಿ ನೋಡಪ್ಪ.
ಮತ್ತೆ ಅಜ್ಜ ಪೇಪರ್ ಓದಾಕತ್ತಿ?
ಎಲ್ಲೊಲೆ ಜಳಕ ಮಾಡಾಕತ್ತೇನ, ಸಾಬನ ಹಾಕಿ ದುಬ್ಬ ತೆಕ್ತೇನ.
ಏನ್ ಕೇಳ ತಿಕ್ಲಿ ಏನ್?
ವಾಡ್ಯನಲೆ ಒಂದು ಬದಮಾಸುರ ಬದಮಾಸ.
ಅಮ್ಮ ಎಲ್ಲಿಗ್ಯಾಳ?
ನಮ್ಮ ಮುದುಕಿ ಬೆಳಿಗ್ಗೆ ಅದ್ ಕಾಯಿ ಪಲ್ಯ ತರಕ್ ಹೋಗ್ಯಾಳ,
ಕಾಯಿಪಲ್ಲೆ.
ಕಾಯಿ ಪಲ್ಯ ತರಕ್ ಹೋಗ್ಯಾಳ.
ನಮ್ ಪ್ಲಾನ್ ವರ್ಕೌಟ್ ಆಕೈತಿ.
ಯಾಕೊಲೆ ಏನ್ ಗುಸು ಗುಸು ಮಾತಾಡತ್ತೀವಲೆ?
ಏನಿಲ್ಲಪ್ಪ, ಚಂದ ನಮ್ಗೆ ಕಸ ಹೊಡಿ ಅಂತ ಹೇಳತ್ತೇನ. ಪೇಪರ್ ಓದ, ಪೇಪರ್ ಓದ್ನಿ,
ಮಾಸ್ ಹೋರ
ಪೇಪರ್ ಓದ.
ಹುಡುಗ ನಂಗ ಮಾಡಕ್ ಅಲ್ಲೊಲೆ.
ಮುದುಕಿ ಪೇಟ್ಯಾಗ ಹೋಗಿದಾಳ.
ಹಾ
ನಮ್ ಪ್ಲಾನ್ ಪಕ್ಕಾ ವರ್ಕೌಟ್ ಆಕತಿ ಇವತ್ತ.
ಮಾಡ್ಕೊಂಡ್ ಬರ್ಲಿ.
ಚಾ ಮಾಡ್ಕೊಂಡ್ ಬಂದ್ಬಿಡ. ಅದ್ರಾಗ
ಎರಡನ್ ಮೂರ್
ಒಂದ್ ಕಪ್
ಗುಳ್ಗಿ ಎಷ್ಟ್ ಹಾಕ್ಲಿ?
ರೈಟ್ ಹೇಳ್ಬೇಕು ನೋಡ.
ಅಲ್ಲರಿ, ಅಷ್ಟ್ ಜೀವ ತಗೊಳ್ ಬೇಡ, ಎಲ್ಲ ಹಾಕೊಂಡ್ ಒಂದ್ ತಾಸ್ ಇದ್ರ ನಮ್ ಕೆಲ್ಸ ಮುಗಿತೈತ್ಲಾ.
ಆ ಪಟ್ನ ಹೋಗ, ಪಟ್ನ ಹೋಗ ಹೋಗ.
ಏನು ಅಲ್ಲಿ ಅದ
ಕಸ ಅಲ್ಲಿ ಅಡಿಗೆ ಮನ್ಯಾಗ ಚಂದಮ್ಗೆ ಹೊಡೆದ್ರಕಿಲ್ಲಕ್ಕೆ ಅದಕ್ಕ ಬಿಯಾತೀನಿ.
ಚಂದಾಗ ಸ್ವಚ್ಛ ಮಾಡಂತ ಹೇಳ ನೀನ್ ಹೆಂಡ್ತಿಗ.
ಮಾಡತ್ತಾಳ ತಗೋ, ಮಾಡತ್ತಾಳ.
ಹಾ,
ಏನ್ ಕೊಟ್ಟ ಪೇಪರ್ದಾಗ?
ಪೇಪರ್ದಾಗ ಏನು ಕೊಡ್ತಾರೋಲೆ?
ಅಕ್ಷರಗಳು
ಇಂಜಿನಿಯರ್ ಹುದ್ದೆಗಳ ಭರ್ತಿಗೆ ಕ್ರಮ. ಪದ ನಂದು ಹೋಗೋ ವಯಸ್ಸು ಮುಗದಾತೊಲೆ, ನೀ
ಓಕೆನಾ? ಬೇರೆ ಕಡೆ ಹೋಗುವ ವಯಸ್ಸೈತಿ ನಿಂದ.
ನೀನು ನಾಳೆ ಹೋಗಮನ ತಗೊಲೆ, ಎಟ್ಟ ದಿವಸ ಇಲ್ಲೇ ಇರ್ತೀಯ.
ಹಂಗಲ್ಲ ಮತ್ತ ನೀವು ಹೋದಂಗ ನಾವು ನಿನ್ ಹಿಂದಿಂದ ಬರುವುದೇನೆ.
ಮತ್ತೇನು ಅಲ್ಲೇ ಪದವೀಧರರಿಗೆ ವಿವಿಧ ಹುದ್ದೆ ಕೊಡಬೇಕ ಅವ್ರಿಗೆ.
ಎಟ್ಟಾಕಿದಿ?
ಎರಡ್ ಹಾಕಿ.
ಎರಡ.
ಹಾ
ಯಜ್ಜಾ, ಬೆಳಿಗ್ಗಿಂದ ಚಾನ ಕುಡಿದಲ್ ಚಾ ಕುಡಿಪ.
ಏನು ಅಲ್ಲೇ ಚಾ ನನಗೂ ಚಾನ ಬೇಕಾಗತ್ತ, ಕೊಡಲೆ ಅಲ್ಲಿ.
ಎದ್ದ ಚಾ ಅರ್ತತ್ ಕುಡಿಯಪ್ಪ,
ಆರ್ತೇತ್ ಕುಡೀರಿ,
ಕುಡಿತನ ತಡಿವಲ್ಲೆ ಒಂದಿಟ ಆರ್ಲಿ, ಆರಿದ ಮೇಲೆ ನಾನ ಕುಡಿತನ ಗಪ್ಪ.
ಕುಡಿ.
ಬಿಸಿ ಬಿಸಿ ಕುಡೀರಿ. ಅಲ್ಲ ಹಾಕೊಂಡ್ ಬಂದೇನ.
ಕುಡಿತನ ತಗೋ ಏಡಲ್ಲ ನೀನ.
ನಾ ಕುಡಿಸ್ತಾನ, ನೀ ಹೋಗ. ಕುಡಿಸ್ತಾನ ಹೋಗ,
ಬೇಗ ಕುಡಿಸೋದ.
ಪರೀಕ್ಷಾ ಸಮಯದಲ್ಲಿ ಆಹಾರ ಪದ್ಧತಿ.
ಹೋಗ. ಎದ್ದ ಆರ್ತತ್ ಕುಡಿಯಪ್ಪ.
ಓ ಏನು ಅಲೆ ಕುಡಿತನ ಹೋಗೋಲೆ.
ಹೆಂಗಾರ ಮುದುಕ ಒಬ್ಬ ಕೂತಾನ, ಕೈ ಬಾಕಿರ ಆತತ್ಯ. ಇವತ್ತು ಇವನ ಹರ ಅನಿಶ ಈ ಮನಿ ತೊಡಗ್ ಮಾಡ್ಕೊಂಡ ಹೋಗುದ. ಕಲ್ ಐತಿ ಹಾಕಿ ಒಗದು ಅಂದ್ ಬಿಡುನ. ಇನ್ನಾರ ಎಷ್ಟು ವರ್ಷ ಬದುಕ್ತಾನ ಈ ಮುದುಕ? ಚಾ ಚಾ ಐತದೋ ಮಾರಾಯ, ಆ ಕಪ್ ಚಾ ಕುಡಿದ್ ಕ್ಯಾರ ಕುಡ್ದನು.
ಏ ಯಾರು ಒಲೆ ನೀ? ಯಾರು ಒಲೆ? ಯಾರು ಒಲೆ ನೀ? ಯಾರು ನೀ? ಯಾವಲೆ? ಎಬಸ್ಲಿ ಎಬಸ್ಲಿ ಅವನು.
ಇವ ಬಹುಶಃ ತುಡುಗ್ ಮಾಡಕ್ ಬಂದಾನ ಕಾಣ್ತೈತ ಅಜ್ಜ. ಹುಡುಗಿರ್ಬೇಕ ಇವ.
ನಮ್ಮ ಮನೆ
ಹಾ
ಹ್ಞೂ, ತುಡುಗ್ ಮಾಡಕ್ ಬಂದಾನ ಇವ.
ತೊಡಗು ಮಾಡಾಕ ಬಂದಾನೆ ಅವ.
ತುಡುಗ್ರವ್ರ
ನಡಿಲೆ ಎಳಕೊಂಡ್ರೆ ನಡಿ ಅಲ್ಲಿ ಎಳಕೊಂಡ್ರೆ
ಇಲ್ಲ,
ಏ ಅಲ್ಲಿ ಇಲ್ಲಿ ಎಳ್ಕೊಂಡ್ ಹೋಗ್ತಾರೆ ತುಡುಗ್ರವ್ರ.
ಹುಡುಗ್ರವ್ರು ಏನ್ ಮಾಡ್ತಿದ್ದಿ? ನಾವು ಇವನ್ನ ಹೆಂಗಾರ ಮಾಡಿ ಹೊರ ಕಳಿಸಿ ಬರ್ತೇನೆ, ನೀ ಹೋಗ.
ಎಲ್ಲ ನಮ್ ಮೇಲ್ ಬರ್ತೈತ ಅಜ್ಜ ಅದ.
ಬ್ಯಾಡಲೆ ಅವನ ಪೊಲೀಸ್ ಸ್ಟೇಷನ್ ಕೊಟ್ಟು ನೀವು
ಏ ಬೇಡ ಬೇಡ, ಹೋಗ್ ನೀ. ಪೊಲಿಟಿಷಿಯನ್ ಅದು ಏನ್ ಮಾಡ್ತೀಯ?
ಅಜ್ಜ ಅವ್ರಿಗೇನು
ಹೋಗಿ ಅದನ್ನ ಮ್ಯಾನೇಜ್ ಮಾಡ್ತಾವ, ನೀ ಹೋಗು.
ಏನು ನೋಡಲೆ ಕಳ್ಳ ಬಂದಾನಂದ್ರ ಇಲ್ಲಿ.
ಬಾ ಅಜ್ಜ.
ಏನ್ ಏನಿದು? ಏನ ಏನ ಹ
ಯಮ್ಮ, ನಿಮ್ ಮನಿಗೆ ತುಡುಗ್ ಮಾಡಾಕ ಕಳ್ಳ ಬಂದಿದ್ದ.
ಕರ್ ಬಂದಿರು.
ಅವ್ವಾ, ನಾವಲ್ಲಿ ನೋಡ ನೋಡ ಮುದಿಮೋಳ ಮುದಿಮೋಳ ಏನ್ ಆತಿದ್ದಿ? ನಮ್ಮ ರಕ್ತ ಸಂಬಂಧ ನಮಗ ಆಸರ ಅದು. ಇವ್ಯಾಡಿದ್ದು ಅಂತೇಳಿ ನಮ್ಮ ಬಚ್ಚೆ ಅದಿವ. ಇಲ್ಲದಿದ್ರ ಎಲ್ಲಾನು ಗಳಕೊಂಡ್ ಹೋಗ್ತು
ಎಲ್ಲಾ ತುಡುಗ್ ಮಾಡ್ಕೊಂಡ್ ಹೋಗಿ ಬಿಡ್ತಿದ್ದ,
ಇವ್ರ ಕೊಂದ ಹಾಕ್ತಿರು,
ಹೋಗ್ತಿದ್ದು.
ತುಡುಗ್ ಮಾಡ್ಕೊಂಡ್ ಹೋಗಿ
ಹೌದಲೆ
ಅಯ್ಯೋ,
ಬಿಡ್ತಿದ್ದ.
ನನ್ನ ಮೊಮ್ಮಗ ನನ್ನ ಸೊಸೆ
ಹ್ಮ್ ಏನ್ ಅಡ್ಡಿಲ್ಲ ಯವ್ವ ನೀವು.
ಕೊಂದ ಹಾಕ್ತಿರು.
ನಾಂದ ನೀ ನೋಡ್ರ ಕುಂತ ಅಂತ ಬೊಕ್ಕ ಕಡ್ಕೊಂಡ ಆತಿತಿ ನೋಡು ಮಗಾನ ಅಲ್ಲಿ ಕುಂತ ಬರ್ತಾನ. ನಾ ಮತ್ತ ನಾ ನಿರ್ವಾಯಿಲ್ ಪ್ಯಾಟಿಗೆ ಅಂತ ಹೋಗ್ಬೇಕು, ಅಂಗಡಿಗೆ ಅಂತ ಹೋಗ್ಬೇಕು, ಯಾರ್ದಾರ ಮನಿಗೆ ಅಂತ ಹೋಗ್ಬೇಕು, ಎಲ್ಲಾರ್ಕು ಹೋಗ್ಬೇಕ. ನಾ ಹೋಗಾಕಿ ಇಲ್ಲಿ ಕುಂತೆಲ್ಲ ಕುಡ್ತತಿ. ನೀವಿದ್ರ ಚಲೋ ಆತಿ, ಇಲ್ಲದ್ರ
ಆ ಮತ್ತ ನೀವು ನೀವು ಹೋಗಿ.
ಅಜ್ಜಿ ಇವ್ರು ಎಷ್ಟ್ ಓಡ್ ಓಡ್ ಬಂದ್ರು.
ಅಯ್ಯೋ ಯವ್ವ,
ಬಾರ ಅವ ಇವನ ಕಳ್ಳನ ಸುಮ್ಮನ
ಹಾ
ಏ ಬಿಡುದಿಲ್ಲ, ಅವಂಗೊಂದ್
ಬಿಡಬ್ಯಾಡಲೆ ಮೊಮ್ಮಗನ. ಇವನ ಜಾಡಿಸಿ ಒದ್ದು ಒಂದ್ ಗತೆ ಕಾಂಚ ಬಿಡಲಿ.
ಬಾಳ್ ಜನಿ ಒಳಗ್ ಅಜ್ಜ
ಹೋಗ್ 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 ನೀ.
ನೋಡಿ ನೋಡಿ ಯವ್ವ.
ಅಜ್ಜ ಬೇಗ ನಡಿ ಒಳಗ್, ಮತ್ ಪೊಲೀಸರು ಬರ್ತಾರ.
No, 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 no.
ನೀ ಯಾಕೆ ಬರಕ್ ಹೋಗಿದ್ದಿಲ್ಲ ಇಲ್ಲಿ?
ಮತ್ ನೀ ಅದಕ್ ಬಂದಿರಿ?
ನಿನಗ್ ಬರಬೇಡ ಅಂತ ಹೇಳಿದ್ವಲ್ಲ ನಾವು, ಬರಬೇಡ ಅಂತ ಹೇಳಿದ್ವಲ್ಲ.
ನೀವೇ ರಗಡ ಹೇಳ್ತೀರಿ.
ಈ ಮನಿ ತುಡುಗ್ ಮಾಡಕ್ ನಾವ್ ಇಬ್ರ ಅಂತ ಹೇಳಿದ್ವಲ್ಲ.
ನಮ್ದು ಕರಾರ್ ಏನೈತಿ? ಕರಾರ್ ಏನೈತಿ? ನೀವು ತುಡುಗ್ ಮಾಡಕ್ ಹೋದಲ್ಲಿ ನಾ ಬರುದು, ನಾ ತುಡುಗ್ ಮಾಡಕ್ ಹೋದಲ್ಲಿ ನೀವು ಬರುದು. ಪಾರ್ಟ್ನರ್ ಒಳಗ್ ಮಾಡೋದಂತ ಐತ್ಲ್ವಾ? ನನಗ್ ಕೈ ಕೊಟ್ಟು ಹೆಂಗ್ ಬಂದಿರಿ ನೀವು ಗಂಡ ಹೆಂಡತಿ ಇಲ್ಲೇ?
ನೀ ರಗಡ್ಸಲ್ಲ ನಮ್ ಕೈ ಕೊಟ್ಟು ಹೋಗ್ಯಲ್ಲ.
ಆ ಅವಾಗ ಪಾರ್ಟ್ನರ್ ಆದ್ರೂ ಇಸ್ಕೊಂಡಿರಿ, ನನ್ನ ಕಡೆ ಪಾರ್ಟಿ ಇಸ್ಕೊಂಡಿರಲ್ಲ.
ಓ ಅದ್ ಹೋಗ್ಲಿ ಬಿಡಿಗ, ಆತ ನೀನು ಪಾರ್ಟ್ನರ್.
ಹಾ ಹಾ ಹಾ
ಈಗ ಹೆಂಗ ತುಡುಗ್ ಮಾಡೋದಿಲ್ಲಿ?
ಒಟ್ ನಾನು ಪಾರ್ಟ್ನರ್ ಕರ್ಕೋಬೇಕು ನೋಡ, ಇದ್ರ ಮುದುಕು ಹೋಗಿ ಹೇಳ್ಬಿಡವಣ.
ಹಂಗ ಮಾಡ್ಕೋಬೇಡ ಹಂಗ.
ಹಾ ಬರಬ್ಬರ ಮೂರ್ ಪಾಲ್ ಆಗ್ಬೇಕಾ, ಇದ್ರ ಮುದುಕು ಹೋಗಿ ಹೇಳ್ಬಿಡವಣ.
ಆಯ್ತು ಆಯ್ತು, ಅಷ್ಟ ಮಾಡು ಅಷ್ಟ ಮಾಡು.
ಹಾ ಹಾ
ಇದು ಹೆಂಗ ಮಾಡ್ಬೇಕು ಅನ್ನೋ ತಿಳಿಬಾರ್ದು ನನಗ.
ಈಗ ನೋಡ, ಐಡಿಯಾ ಮಾತ್ರ ನನ್ನ ಕಡೆಯಿಂದ ಬೇಕು ನಿಮ್ಗ. ನೀನೇ ಹೇಳವ
ಅಷ್ಟ ಮಾಡಿ
ಯಾವಾಗ ಮುಣ್ಣ?
ನಾಳೆ ನಾಳೆ ಬಂದ್ಬಿಡ್ನು.
ನಾಳೆ.
ಈ
ಈಗ ನೋಡ, ಮತ್ ನೀವ್ ಏನಾರ ಖರ ಮತ್ ಮಾಡಿಕ್ಯಾರ ಪಡ್ಕೊಂಡ್ ಹೋರಿ ಅಂದ್ರ ಬಂದ್ ಮುದುಕಿಗೆ ಹೇಳ್ಬಿಡವಣ.
ಮಾಡೋದು ಹೋಗು ಮರಾಯ, ನಾಳೆ ನಾ ಹೇಳ್ದಂಗ ಮಾಡ್ಕೊಂಡ್ ಬಂದ್ಬಿಡ್ನಿ. ಈಗ ಹೋಗಿ ಇಲ್ಲಿ ಕಾಣಿಸ್ಬೇಡ, ತಗೋ ಹಾಕೋ.
ನಾನು ಚಪ್ಪಲ್ ಕೊಡಲ್ಲ, ಇದನ್ನ ಹಿಡಿದಿದ್ದೆ ನಾನು ಮುಗ್ಯ
ಮತ್ತೆ ಚಪ್ಪಲ್ ಕೇಳಿಲ್ಲ ಮಗ, ಚಪ್ಪಲ್ ಹಿಡಿದ್ಕಲೆ ಎದ್ದಿ
ಜಾಡ್ಸ್ ಹಿಂದ
ಹೋಗ್ಲಿ. ಅವ ಮುದುಕ್ ಬಂದಂದ್ರ ಇದಾಗತ್ ಹೋಗ.
ನಾಳೆ.
ಹ್ಞೂ ಹೋಗು.